Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಲೈವ್ ವಿಡಿಯೋ ಶುರು ಮಾಡೋಣ. ನೋಡಿ, ಇದು ಪಾಲಕ್ ಸೊಪ್ಪು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಮೊನ್ನೆ ಇದ್ರದ ಬಗ್ಗೆ ವಿಡಿಯೋ ಹಾಕಿದ್ದೆ, ನೋಡಿರ್ಬೋದು. ವಾಶಪ್ ಮಾಡಿದ್ದು ನೋಡಿಲ್ಲ ಅಂದರೆ ಇವಾಗಲೇ ನನ್ನ ಚಾನಲ್ಗೆ ಹೋಗಿ ನೋಡ್ಕೊ ನೋಡಿ. ಇದು ದಂಟಿನ ಸೊಪ್ಪು, ಬೀಜ ಮಾಡೋಕ್ಕೆ ಅಂತ ಇಕ್ಕಿರೋದು. ಇದು ಅಷ್ಟೇ. ಇದು ನೋಡಿ, ಚೆಂಡು ಹೂವು ಎಷ್ಟು ಚೆನ್ನಾಗಿದೆ. ಇದು ಮೆಣಸಿನ ಗಿಡ ನೋಡಿ. ಈ ಫುಲ್ಲು ಸಾಲೆಲ್ಲ ಮೆಣಸಿನ ಗಿಡನೇ ಇದೆ. ಆಮೇಲೆ ದಾಸವಾಳ ಎಷ್ಟು ಮೊಗ್ಗಾಗಿದೆ, ಡಬಲ್ ಪೆಟಲ್ ರೆಡ್ ಕಲರು. ಇದು ಮೂಲಂಗಿ, ಈ ಸಾಲಲ್ಲಿ ಇರೋವೆಲ್ಲ ಮೂಲಂಗಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ದಾಸವಾಳ ಕಟಿಂಗ್ ಕಟಿಂಗ್ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಚೆಂಡು ಹೂವಿನಲ್ಲಿ ಎಷ್ಟು ಹೂವಾಗಿದೆ, ಮೊಗ್ಗು ಕೂಡ ಆಗಿದೆ. ಇದು ಮೆಣಸಿನ್ಕಾಯಿ, ಇದು ಪಾಲಕ್. ಇದು ನೋಡಿ ಮೆಣಸಿನ್ಕಾಯಿ ಗಿಡ ಈ ಸಾಲಲ್ಲಿರೋದು. ಇದು ಉಳ್ಳಿ ಬೀಜ ನೋಡಿ. ಇದು ಡೈರೆ ಗೆಡ್ಡೆ ನೋಡಿ. ಮೆಣಸಿನ್ಕಾಯಿಲಿ ಹೂವಾಗಿದೆ ನೋಡಿ, ಇಲ್ಲೆಲ್ಲ ಇದೆ ನೋಡಿ. ಟೊಮೊಟೊ, ನಮ್ಮ ಅಜ್ಜಿ ದಾರ ಕಟ್ಟಿದ್ದಾರೆ ಟೊಮೊಟೊ ಗಿಡಕ್ಕೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇದು ಮೆಣಸಿನ್ಕಾಯಿ ಬೀಜ. ಇದು ನೋಡಿ ಕಾಕ್ಟ. ಇದು ಉಳ್ಳಿ ಬೀಜ, ಇದು ಉಳ್ಳಿ ಬೀಜ ನೋಡಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿವೆ ಇವು. ನೋಡಿ, ಪಾಲಕ್ಕು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದು ನೋಡಿ ಮಳ್ಳೆ ಹೂವ ಎಷ್ಟು ಚೆನ್ನಾಗಿ ಅಳ್ತಾ ಇದೆ ನೋಡಿ. ಇದು ಮೊದಲೇ ಹೂ, ಮೊದಲೇ ಗಿಡ. ಎರಡನೇ ಗಿಡ ಅಲ್ಲಿದೆ, ಬನ್ನಿ ತೋರಿಸ್ತೀನಿ. ನೋಡಿ, ಇದು ಎರಡನೇ ಗಿಡ. ಒಂದನೇ ಗಿಡಕ್ಕಿಂತ ಎರಡನೇ ಗಿಡನೇ ಚೆನ್ನಾಗಿದೆ ನೋಡಿ. ನೋಡಿ ಗುಲಾಬಿ ಹೂವ, ಗುಲಾಬಿ ಹೂವ ಇದು ನಮ್ಮಮ್ಮ ಪ್ರಪೋಸ್ ಮಾಡಕ್ಕೆ ಅಂತ ಇಕ್ಕಿರೋದು ಹೂವ. ಇದು ಕರ್ಬೇವಿನ ಗಿಡ. ಕಣ್ಣಿಗೆ ಕಣ್ಣಿಗೆ ಇದು ಒಳ್ಳೇದು, ಕಣ್ಣಿಗೆ ತುಂಬಾ ಒಳ್ಳೇದು. ನೋಡಿ, ಇದು ಬದನೆ ಗಿಡ. ನಿನ್ನೆ ತಾನೇ ಹಾರ್ವೆಸ್ಟ್ ಮಾಡಿದ್ದು, ಆಗ್ಲೇ ನೋಡಿ ಬಿಟ್ಟಿದೆ. ಇಲ್ಲಿ ನೋಡಿ, ಆಗ್ಲೇ ಆಗ್ಲೇ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ನೋಡಿ, ಇದು ನೆನ್ ಇದನ್ನು ಕೂಡ ನೆನ್ನೆನೆ ಹಾರ್ವೆಸ್ಟ್ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ. ಇದು ನೋಡಿ ಕಾಸ ಕಣಗ್ಲೂವ. ಇದು ಪಿಂಕ್ ಕಲರು ಡಾರ್ಕು, ಇದು ಲೈಟ್ ಲೈಟು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನೋಡಿ ಇದ್ರ ಫುಲ್ ಎಲ್ಲ ಅಂಟ್ಕೊಬಿಟ್ಟಿದೆ. ಇದು ಕೂಡ ಅದು ಅಷ್ಟೇನೆ. ಅದು ನೋಡಿ ಎಷ್ಟು ಚೆನ್ನಾಗಿದೆ, ಅದು ಕೂಡ ಚೆನ್ನಾಗಿದೆ. ಇದು ನೋಡಿ, ಇದು ಅದಕ್ಕಿಂತ ಚೆನ್ನಾಗಿದೆ. ನೋಡಿ ಕಿವಿಗೆ, ನೋಡಿ ಕಿವಿಲಿ ಮುಡ್ಕೊಂಡಿದ್ದೀನಿ, ನೋಡಿ ಮುಡ್ಕೊಂಡಿದ್ದೀನಿ. ನಮ್ಮ ಅಕ್ಕ ನನಗೆ ಪ್ರಪೋಸ್ ಮಾಡ್ತಿದ್ದಾಳೆ. ನಮ್ಮ ಸಬ್ಸಿಗೆ ಸೊಪ್ಪು ಅದ್ರ ಮಧ್ಯ ಮಧ್ಯದಲ್ಲಿ ಮೆಣಸಿನ್ಕಾಯಿ ಗಿಡನ ನೆಟ್ಟಿದ್ದಾರೆ. ನೋಡಿ ಎಷ್ಟೊಂದು ಅಂಟ್ಕೊಂಡಿದೆ. ನೋಡಿ ಕಿರ್ಸಾಲೆ ಸೊಪ್ಪು ಎಷ್ಟು ಚೆನ್ನಾಗಿದೆ. ಅದ್ ಮಧ್ಯದಲ್ಲೂ ಕೂಡ ಮೆಣಸಿನ್ಕಾಯಿನ, ಸೇವಂತಿಗೆನ ಮತ್ತೆ ಕನಕಾಂಬರನ ನೆಟ್ಟಿದ್ದಾರೆ. ಇದು ಅರ್ಬೆ ಸೊಪ್ಪಿನ ಗಿಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ತೆಂಗಿನ ಮರದ ಕೆಳಗಡೆ ಹಾಕಿದ್ದೀವಿ. ಅದ್ರ ಪಕ್ಕದೆಲ್ಲ ಡೈರೆ ಗೆಡ್ಡೆ. ನೋಡಿ ನೋಡಿ ಇಲ್ಲಿ ಹೂವು ಆಗ್ತಾ ಇದೆ, ಇಲ್ಲೊಂದು ಮೊಗ್ಗಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಸೂರ್ಯಕಾಂತಿ ತುಟಿಯಲ್ಲಿ ಚೆಂಗುಲಾಬಿ, ಮೈಯೆಲ್ಲ ಕೆಂಡ ಸಂಕುತಿ, ಮಾತೆಲ್ಲ ಹೊಸ ಜಾಜಿ, ನಗುವೆಲ್ಲ ದುಡ್ಡು ಮಲ್ಲೆ, ಮನಸ್ಸೆಲ್ಲ ರಾಣಿ. ಹೂವಿಗೆ ಜೇನು ತಾನೇ ಜೀವ, ಪ್ರೀತಿಗೆ ನಾನು ತಾನೇ ಜೀವ, ಹೂವಿಗೆ ಹೂವೇ ಸಿಂಗಾರ, ಭೂಮಿಲಿ ಪ್ರೀತಿಗೆ ಹೆಣ್ಣು ತಾನೇ ಸಿಂಗಾರ. ಹೂವ ರೋಜಾ ಹೂವ, ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ, ಹೂವ ನನ್ನ ಜೀವ.
ಇರುಳಲ್ಲಿ ಮೊಗವ ಮುಚ್ಚಿ, ಹಗಲೆಲ್ಲ ಮೊಗವ ಬಿಚ್ಚಿ ನಲಿದಾವ ಎಲ್ಲ ಹೂವ. ಹೇ, ಮನಸ್ಸಲ್ಲಿ ಪ್ರೀತಿ ಮುಚ್ಚಿ ಮೊಗದಲ್ಲಿ ಚಂದ ತಾನೆ ಚಂದ. ಭೂಮಿಗೆ ಹೂವೇ ಸಿಂಗಾರ, ಭೂಮಿಲಿ ಪ್ರೀತಿಗೆ ಹೆಣ್ಣು ತಾನೆ ಸಿಂಗಾರ. ಹೂವ ರೋಜಾ ಹೂವ, ಹೂವ ನನ್ನ, ಹೂವ ನನ್ನ ಜೀವ. ಆ ಮಲ್ಲಿಗೆ ಹೂವ, ಹೂವ ನನ್ನ ಜೀವ. ಭೂಮಿಗೆ ಹೂವೇ ಸಿಂಗಾರ, ಭೂಮಿ ಪ್ರೀತಿಗೆ ಹೆಣ್ಣು.